ಕಿತ್ತಾಡ್ಕೊಂಡು ಸಾಯ್ತಾರೆ ಹೊರತು ಸಿದ್ದರಾಮಣ್ಣ ಬಿಡಲ್ಲ, DK ಆಗಲ್ಲ. ಹಾಂ,
ಈ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ನಾವು ಕಾಂಗ್ರೆಸ್ನವರೇ, ಆದರೆ ಹೇಳ್ತಾ ಇದ್ದೀವಿ ಒಂದು ರೋಡು ಸರಿ ಮಾಡಿಲ್ಲ ಸರ್. ಎಲ್ಲ 5 ಗ್ಯಾರಂಟಿ ಕೊಟ್ಬಿಟ್ಟು ಆ 5 ಗ್ಯಾರಂಟಿನ ಇದ್ರಲ್ಲಿ ಹೊಡ್ಕೊಂಡು ಚೆನ್ನಾಗಿ ಲೂಟಿ ಮಾಡ್ತಾರೆ. ಬಡವ್ರ ಬಗ್ಗರನ್ನ ಯಾರನ್ನೂ ಉದ್ಧಾರ ಮಾಡಿಲ್ಲ.
ದಯವಿಟ್ಟು ಸಿದ್ದರಾಮಣ್ಣವರೇ, ದಯವಿಟ್ಟು ನಿಮ್ಮ ಕೈ ಮುಗಿತೀವಿ, ದಯವಿಟ್ಟೆಲ್ಲ ಇಳೀರಿ.
ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದವ್ರೆ. ಈಗ ಇಲ್ಲಿ ನೋಡಿದ್ರೆ ಯಾವುದು 2,000 ರೂಪಾಯಿ ಹಾಕ್ತಿದ್ರು, ಹೋದ ತಿಂಗಳದು ಇಲ್ಲ. ಸೊಸೈಟಿದು ಅಕ್ಕಿದು ಹಾಕ್ತಿದ್ರು, ಅದು ಇಲ್ಲ ಹೋದ ತಿಂಗಳು. DK Shivakumar ನೋಡಿದ್ರೆ ನಾನು ಬೆಂಗಳೂರು ನಗರ ಅಭಿವೃದ್ಧಿ ಮಾಡ್ತೀನಿ ಅಂತಾರೆ, ಏನು ಮಾಡ್ತಾವ್ರೆ?
ಈಗ
ನಾನು ಮುಖ್ಯಮಂತ್ರಿ ಸೀಟ್ ಬೇಕು ಅಂತ ಅಲ್ಲಿ ಕಿತ್ಲಾಡ್ತಾವ್ರೆ. ಅಲ್ಲಿ ಇವರು ಬರೀ ರಾಜಕೀಯದಲ್ಲಿ ಕಿತ್ಲಾಡ್ಕೊಂಡು ಅವ್ರು ಕಿತ್ಲಾಡ್ಕೊಂಡು ಇವ್ರು ಕಿತ್ಲಾಡ್ಕೊಂಡು ಬರೀ ಅದನ್ನೇ ಆಗೋದೆ.
ಮಳೆ ಬಂದ
ಅಧ್ಯಕ್ಷರು ಪೋಸ್ಟ್ ಬೇಕು, ಮಂತ್ರಿ ಸ್ಥಾನ ಬೇಕು ಅಂತ ಅಂದ್ಬಿಟ್ಟು ಇವರೇ ಕಿತ್ಲಾಡ್ತಾವ್ರಲ್ಲ, ಏನು ಕೆಲಸ ಮಾಡ್ತಾರೆ ಇವ್ರು ಬೆಂಗಳೂರಲ್ಲಿ ಇಲ್ಲಿ ಇವರು? ಈಗ ಅದೇ siddaramaiah ಈ ಸರಿ ಎಲೆಕ್ಷನ್ ಮುಗೀತು, ಇನ್ನು ನೆಕ್ಸ್ಟ್ ಸರಿ ಬಂದು ನಿಲ್ತ್ಕೊಂತೀನೋ ಬತ್ತೀನೋ ಇಲ್ವೋ, ಏನು ಬೇಕೋ ಅದನ್ನ ಮಾಡ್ಬಿಟ್ಟು ನೆಟ್ಗೆ ಎಲ್ಲ ಲೂಟಿ ಮಾಡ್ಕೊಂಡು ಹೋಯ್ತಾರೆ.
ಮಳೆ ಬಂದಿದ. ಸರ್ ನಮಸ್ತೆ, ನಿಮ್ಮ ಹೆಸರು?
ಮುನಿರಾಜು ಅಂತ ಸರ್.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬರುವ ಗ್ಯಾರಂಟಿ ಯೋಜನೆ ಎಲ್ಲ ಬಿಟ್ಟಿದ್ರು.
ಹೌದು ಸರ್,
ಅದರಲ್ಲಿ ಒಂದು ಶಕ್ತಿ ಯೋಜನೆ, ಬಸ್ ಫ್ರೀ.
ಹೌದು.
ಬಸ್ ಫ್ರೀಯಿಂದ ಆಟೋದವರಿಗೆ ಹೊಡೆತ ಇದೆಯಾ ಸರ್?
ಓ ಹೊಡೆತ ಅಂತ ಹೇಳ್ತೀರಾ ಸರ್, ಬಿಸ್ನೆಸ್ ಇಲ್ಲ, ಏನೂ ಇಲ್ಲ, ಓಲಾ ಊಬರು ಬೀಳ್ತಾ ಇಲ್ಲ ನಮಗೆ. ಸಖತ್ತು ಲಾಸ್, ಆಟೋದವ್ರಿಗಂತೂ ಸಖತ್ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟೈತೆ.
ಆದರೆ ಏನು ಟೆನ್ಷನ್ ಇಲ್ಲ, ಮನೆ ಇಡೋದಿಗೆ 2000 ರೂಪಾಯಿ ಕೊಡ್ತಾರೆ, 10 ಕೆಜಿ ಅಕ್ಕಿ ಕೊಡ್ತಾರೆ,
2,000 ರೂಪಾಯಿ ಏನಕ್ಕೆ ಬರ್ತದೆ ಸರ್? ಈಗ 2,000 ರೂಪಾಯಿ ಕೊಟ್ಬಿಟ್ಟು ಬಸ್ ಫ್ರೀ ಬಿಟ್ಬಿಟ್ಟು ಈಗ ಲೇಡೀಸ್ಗೆ ಫ್ರೀ ಬಿಟ್ಟವ್ರೆ, ಜೆಂಟ್ಸ್ ಹತ್ರ ಕಿತ್ಕೊಂತವ್ರೆ.
15% ಜಾಸ್ತಿ ಮಾಡಿ.
ಏನಿಲ್ಲ, ಬೆಂಗಳೂರು ಸಿಟಿ ನೋಡಿದ್ರೆ ಎಲ್ಲ ಗುಂಡಿ ಹಳ್ಳ ಬಿದ್ದು ಗಾಡಿನೇ ಓಡ್ಸೋಕ್ಕಾಯ್ತಲ್ಲ ಬೆಂಗಳೂರು ಸಿಟಿಲಿ. ಹೆಂಗೋ BJP ಸರ್ಕಾರ ಇದ್ದಾಗೆ ಎಷ್ಟೋ ಬೆಸ್ಟು ಅಂತ ರೋಡೆಲ್ಲ ಚೆನ್ನಾಗಿ ಮಾಡಿದರು. ಈ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ನಾವು ಕಾಂಗ್ರೆಸ್ನವರೇ, ಆದರೆ ಹೇಳ್ತಾ ಇದ್ದೀವಿ ಒಂದು ರೋಡು ಸರಿ ಮಾಡಿಲ್ಲ ಸರ್, ಎಲ್ಲ ಕಿತ್ತಾಕಿರೋದೆ ರೋಡ್ಗಳೆಲ್ಲ ಫುಲ್ಲು.
ಈಗ ನೀವು ಕಾಂಗ್ರೆಸ್ ಆಗಿ ಹೇಳ್ತಿದ್ದೀರಿ, ಈಗ ಅಧಿಕಾರಕ್ಕೆ ಬಂದು 2 ವರ್ಷದಲ್ಲಿ ಎಷ್ಟು ರಸ್ತೆ ಅಭಿವೃದ್ಧಿ ಆಗಿದೆ ಬೆಂಗಳೂರಲ್ಲಿ ನೋಡಿದ್ರೆ?
ಹೌದು ಹೌದು, ಎಲ್ಲ ಯಾವುದು ಅಭಿವೃದ್ಧಿನೇ ಆಗಿಲ್ಲ ಸರ್. ಎಲ್ಲ ಇರೋ ರೋಡ್ನೆಲ್ಲ ಕಿತ್ತು ಕಿತ್ತಿ ಗುಂಡಿಗಳು ಗುಂಡಿಗಳು ಮಾಡಿಬಿಡ್ತಾವ್ರ ಹೊರತು ಎಲ್ಲೂ ರೆಡಿ ಮಾಡಿಲ್ಲ.
ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಹತ್ರ ಇದೇ ಪ್ರಶ್ನೆಯನ್ನು ಅಜಿತ್ ಅವರು ಕೇಳಿದ್ರು. ಅದಕ್ಕೆ ಅವರು ಹೇಳಿದ್ರು ಮಳೆ ಜಾಸ್ತಿ ಆಗಿದೆ,
ಎಲ್ಲಿ ಮಳೆ ಬರ್ತೈತೆ ಸರ್? ಮಳೆ ಎಲ್ಲಿ ಬರ್ತೈತೆ? ಮಳೆನೇ ಇಲ್ವಲ್ಲ. ಈಗ ಮಳೆ ಇಲ್ದಿದ್ದ ಬಂದಾಗ ಮಾಡ್ಬೋದಲ್ಲ ಈಗಾದರೂ.
ಮಳೆ ಹೆಚ್ಚಾದ್ರಿಂದಾಗಿ ರಸ್ತೆ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ತಿದ್ದಾರೆ.
ಈಗ ಮಳೆ ಇಲ್ವಲ್ಲ ಸರ್, ಇವಾಗ ಮಾಡ್ಬೋದಲ್ಲ ಕೆಲ್ಸಗಳು.
ಅಂದ್ರೆ 2 ವರ್ಷ ಕಂಟಿನ್ಯೂಸ್ ಮಳೆ ಬಂದ
ಇವರು ಬರೀ ರಾಜಕೀಯದಲ್ಲಿ ಕಿತ್ಲಾಡ್ಕೊಂಡು ಅವ್ರು ಕಿತ್ಲಾಡ್ಕೊಂಡು ಇವ್ರು ಕಿತ್ಲಾಡ್ಕೊಂಡು ಬರೀ ಅದನ್ನೇ ಆಗೋದೆ. ಅಧ್ಯಕ್ಷರು ಪೋಸ್ಟ್ ಬೇಕು, ಮಂತ್ರಿ ಸ್ಥಾನ ಬೇಕು ಅಂತ ಅಂದ್ಬಿಟ್ಟು ಇವರೇ ಕಿತ್ಲಾಡ್ತಾವ್ರಲ್ಲ, ಏನು ಕೆಲಸ ಮಾಡ್ತಾರೆ ಇವ್ರು ಬೆಂಗಳೂರಲ್ಲಿ ಇಲ್ಲಿ ಇವರು? DK Shivakumar ನೋಡಿದ್ರೆ ನಾನು ಬೆಂಗಳೂರು ನಗರ ಅಭಿವೃದ್ಧಿ ಮಾಡ್ತೀನಿ ಅಂತಾರೆ, ಏನು ಮಾಡ್ತಾವ್ರೆ? ನಾನು ಮುಖ್ಯಮಂತ್ರಿ ಸೀಟ್ ಬೇಕು ಅಂತ ಅಲ್ಲಿ ಕಿತ್ಲಾಡ್ತಾವ್ರ ಅಲ್ಲಿ.
ಈಗ DK Shivakumar ಅವರು ಹೇಳಿದ್ರು ಬ್ರ್ಯಾಂಡ್ ಬೆಂಗಳೂರು ಅಂತೇಳಿ.
ಎಲ್ಲಿ ಎಲ್ಲಿ ಎಲ್ಲ ಸರ್ ಗ್ರ್ಯಾಂಡ್ ಬೆಂಗಳೂರು ಎಲ್ಲೈತಿ? ಎಲ್ಲಿ ಮಾಡವ್ರೆ ಗ್ರ್ಯಾಂಡ್ ಬೆಂಗಳೂರನ್ನ?
ಅಧಿಕಾರಕ್ಕೆ ಬಂದ ತಕ್ಷಣ siddaramaiah ಅವ್ರದ್ದು ಮೂಡ ಹಗರಣ, ವಾಲ್ಮೀಕಿ ಹಗರಣ, SC ST PST ಮೀಸಲಾತಿ ಹಗರಣ ಆಯಿತು.
ಅದೇ ಎಲ್ಲ ಬರೀ ದಲಿತರದ್ದು ಅವ್ರದ್ದು ಇವ್ರದ್ದೆಲ್ಲ ಕಿತ್ಕೊಂಡು ಕಿತ್ಕೊಂಡು ಇವು BBMPಲಿ ದಲಿತರ ದುಡ್ಡೆಲ್ಲ ತಿಂದು ನೀರು ಕುಡ್ದವ್ರೆ. ಇವಾಗ ಏನು ಅಭಿವೃದ್ಧಿ ಮಾಡ್ತಾರೆ ಬೆಂಗಳೂರು ಸಿಟಿಲಿ? ಅದೇ ಇವ್ರು ಬರೇ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಮಾಡ್ಕೊಂಡು ಅವ್ರು ದುಡ್ಡುಗಳು ಮಾಡ್ಕೊಂಡು ಮಾಡ್ತಾವ್ರೆ ಅಷ್ಟೇ. ಬೆಂಗಳೂರು ಗ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂದ್ಬಿಟ್ಟು ಇರೋ ಬರೋ ದುಡ್ಡೆಲ್ಲ ಕಿತ್ಕೊಂಡು ಇವ್ರು ತಿಂತವ್ರೆ ಹೊರತು ಇನ್ನು ಯಾವ್ದು ಬೆಂಗಳೂರಲ್ಲಿ ಗ್ರ್ಯಾಂಡ್ ಬೆಂಗಳೂರು ಮಾಡ್ತಾರಲ್ವಲ್ಲ ಇವರು.
ಸರ್, ನೀವೀಗ ಕಾಂಗ್ರೆಸ್ನ ಬೆಂಬಲಿತ ಅಂತ ಹೇಳಿದ್ರಿ. ನೀವು ಕಾಂಗ್ರೆಸ್ ಅನ್ನು ಬೆಂಬಲ ಮಾಡಿಕೊಂಡೆ ನೀವೀಗ ಇಷ್ಟು ವಿರೋಧ ವ್ಯಕ್ತಪಡಿಸಿರುವುದು ಯಾಕೆ ಸರ್?
ಹೌದು ಸರ್, ವಿರೋಧ ವ್ಯಕ್ತ ಅಂತಂದರೆ ನೋಡಿ, ಇಲ್ಲಿ ಬೆಂಗಳೂರಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ ಸರ್. ಈ ಆಟೋದವ್ರಿಗೆ ಎಲ್ಲ ಬಸ್ ಫ್ರೀ ಬಿಟ್ಬಿಟ್ಟು ಆಟೋದವ್ರಿಗೆಲ್ಲ ಫುಲ್ಲು ಸಖತ್ ಓಡ್ತಾಯಿದೆ. ಹೆಂಡ್ತಿ ಮಕ್ಕಳು ಸಾಕೋಕ್ಕಾಯ್ತಲ್ಲ. ಇದು ಕಡೆ ಸ್ಕೂಲ್ ಫೀಸ್ ಬಂತು, ಇನ್ನು ಈ ವರ್ಷ ಸ್ಕೂಲ್ ಫೀಸ್ ಕಟ್ಟಬೇಕು. ಏನು ನೋಡಿ ಹಿಂಗೆ ಬಂದು ಹಿಂಗೆ ನಿಲ್ಸ್ಕೊಂಡು ನಿಂತ್ಕೊಂಡ್ರೆ ಏನು ಸಂಪಾದನೆ ಮಾಡೋಣ ಸರ್?
ಈಗ ನೀವು ಹೇಳ್ತೀರಿ ಆಟೋದವರಿಗೆ ಹೊಡೆತ ಬೀಳ್ತಿದೆ ಅಂತೇಳಿ.
ಹೌದು ಸರ್,
ಒಂದು ರಸ್ತೆ ಮಾಡಿದ್ರೆ ಆಟೋ ಮೇಂಟೆನೆನ್ಸ್ ಆದ್ರೂ ಆಗುತ್ತೆ ಅಂತ ಹೇಳ್ತೀರಾ?
ಹೌದು. ಬೆಂಗಳೂರಲ್ಲಿ ನೋಡಿ ಈಗ ಆಟೋ ರಿಪೇರಿ ಬರೋಲ್ಲ. ಇವಾಗ ನೋಡಿ ಆಟೋ ಎಲ್ಲಿ ನೋಡಿದ್ರಿ ತ್ಯಾಪೆ ಹಾಕವ್ರೆ, ಬರೇ ಗುಂಡಿ ಹಳ್ಳ ಗುಂಡಿ ಹಳ್ಳ ಥರ ತ್ಯಾಪೆ ಮಾಡಿ ಇಕ್ಕವ್ರೆ. ಮುಂದೆಗಡೆ ಸಾಕಬ್ಜರು 3 ತಿಂಗಳಿಗೆ ಸಾಕಬ್ಜರ್ ಆಗ್ತದೆ. 2,000 ರೂಪಾಯಿ 3,000 ರೂಪಾಯಿ ಖರ್ಚು ಮಾಡಿದ್ದೀವಿ. ಹೌದು ಸರ್, ಇವಾಗ ಅಭಿವೃದ್ಧಿ ಆದರೆ ತಾನೇ. ಇವಾಗ ಎಲ್ಲೇ ಗಾಡಿಗಳು ಎಲ್ಲೆಲ್ಲಿ ಬಿದ್ದು ಎಲ್ಲೆಲ್ಲಿ ಆಕ್ಸಿಡೆಂಟ್ ಮಾಡ್ಕೊಂಡ್ರು, ಎಲ್ಲೆಲ್ಲಿ ಮಕ್ಕಳು ಬರೋ ಆಕ್ಸಿಡೆಂಟ್ಗಳು ಆಯ್ತವೆ, ಸ್ಕೂಲ್ ಮಕ್ಕಳು ಪಾಪ ಓಡಾಡ್ತವೆ. ಇವರು ಫ್ರೀ ಕೊಡೋ ಬದಲು ಸ್ಕೂಲ್ ಮಕ್ಕಳಿಗೆ RTA ಮೊದಲು ಬಿಟ್ಟಿದ್ರು. ಈಗ ಅದೇ ಥರ RTA ಬಿಟ್ಟು ಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡ್ಬೋದಾಯ್ತಲ್ಲ, ರೋಡ್ ಸರಿ ಮಾಡ್ಬೋದಾಯ್ತಲ್ಲ, ನೀರುಗಳು ಕೊಡ್ಬೋದಲ್ಲ, ಲೈಟ್ಗಳು ಕೊಡ್ಬೋದಲ್ಲ. ಇದೆಲ್ಲ ಬಿಟ್ಬಿಟ್ಟು 2,000 ರೂಪಾಯಿ ಕೊಟ್ಬಿಟ್ಟು ಈಗ ನಾವು ಇಲ್ಲಿ ಕಿತ್ಕೊ ಇಲ್ಲಿ ಕೊಡ್ತಾರೆ, ಅಲ್ಲಿ ಕಿತ್ಕೊಂತವ್ರೆ.
ಆದ್ರೆ ನಾವು ಎಲ್ಲ ಮ್ಯಾನೇಜ್ ಮಾಡ್ತಿದ್ದೇವೆ ಅಂತ ಹೇಳ್ತಾರೆ.
ಯಾವ್ದು ಮ್ಯಾನೇಜ್ ಮಾಡ್ತಾವ್ರೆ ಸರ್? ತೋರಿಸ್ಲಿ, ಏನು ಮ್ಯಾನೇಜ್ ಮಾಡ್ತಾವ್ರೆ ತೋರಿಸ್ಲಿ. ಏನು ಬೆಂಗಳೂರು ಜನನ ಹಾಳು ಮಾಡ್ಬಿಟ್ಟು ಇವ್ರು ಮ್ಯಾನೇಜ್ ಮಾಡೋದ ಇವರು? ಎಲ್ಲಿ ಬಂತಿಲ್ಲ ನೋಡಿ. ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದವ್ರೆ. ಈಗ ಇಲ್ಲಿ ನೋಡಿದ್ರೆ ಯಾವುದು 2,000 ರೂಪಾಯಿ ಹಾಕ್ತಿದ್ರು, ಹೋದ ತಿಂಗಳದು ಇಲ್ಲ. ಸೊಸೈಟಿದು ಅಕ್ಕಿದು ಹಾಕ್ತಿದ್ರು, ಅದು ಇಲ್ಲ ಹೋದ ತಿಂಗಳು, ಈ ತಿಂಗಳೂ ಇಲ್ಲ. ಯಾವುದು ಅಭಿವೃದ್ಧಿ ಮಾಡ್ತಾವ್ರೆ, ಯಾವ್ದು ತಗೊಂತವ್ರೆ, ಎಲ್ಲಿ ತಗೊಂತವ್ರೆ, ಎಲ್ಲಿ ಮಾಡ್ತಾವ್ರೆ?
ಏನ್ ಮಾಡ್ತಿಲ್ಲ ಅಂತ ಹೇಳ್ತೀರಿ?
ಏನೂ ಮಾಡ್ತಾಯಿಲ್ಲ ಸರ್. ನೋಡಿ, ಈ ತಿಂಗಳು ಹೋದ ತಿಂಗಳು 13ನೇ ತಾರೀಕು ಹಾಕಿದ್ರು ಗೃಹಲಕ್ಷ್ಮಿದು. ಈಗೆಲ್ಲ ಈ ತಿಂಗಳು ಅಡ್ರೆಸ್ಗಿಲ್ಲ, ಈ ತಿಂಗಳು ಇಲ್ಲ, ಹಾಕೇ ಇಲ್ಲ ಈ ತಿಂಗಳು.
ಇಲ್ಲ ಅಂತ ಹೇಳ್ತೀರಿ. ಈಗ ಗೃಹಲಕ್ಷ್ಮಿ ಒಂದು ಕಡೆಯಿಂದ ಸ್ಟಾಪ್ ಆಗ್ತಾ ಬಂದಿದೆ.
ಹೌದು, ಸ್ಟಾಪ್ ಆಗ್ತಾಯಿದೆ.
ಈಗ ಗ್ಯಾರಂಟಿ ಯೋಜನೆಯನ್ನು ನೋಡೋದಾದ್ರೆ ಸ್ಟಾಪ್ ಆಗ್ತಾ ಬಂದಿದೆ.
ಹಾಂ, ಸ್ಟಾಪ್ ಆಗ್ತಾಯಿದೆ.
ಅಭಿವೃದ್ಧಿ ಕೆಲಸ ರಾಜ್ಯದಲ್ಲಿ ಕುಂಠಿತ ಆಗಿದೆ, ಬಣ ಬಗ್ಗಿದ ಸರ್.
ಈಗ ಅದೇ siddaramaiah ಈ ಸರಿ ಎಲೆಕ್ಷನ್ ಮುಗೀತು, ಇನ್ನು ನೆಕ್ಸ್ಟ್ ಸರಿ ನಿಲ್ತ್ಕೊಂತೀನೋ ಬತ್ತೀನೋ ಇಲ್ವೋ, ಏನು ಬೇಕೋ ಅದನ್ನ ಮಾಡ್ಬಿಟ್ಟು ನೆಟ್ಗೆ ಎಲ್ಲ ಲೂಟಿ ಮಾಡ್ಕೊಂಡು ಹೋಯ್ತಾರೆ. ಇವೆಲ್ಲ ಮ್ಯಾಜಿಕ್ ಕೆಲ್ಸಗಳು ಅಷ್ಟೇ. ಇವ್ರು ಮ್ಯಾಜಿಕ್ ಮಾಡ್ತಾರೆ, ಅಲ್ಲಿ ಕೊಡೋದು ಇಲ್ಲಿ ತಗೊಳೋದು ಮ್ಯಾಜಿಕ್ ಮಾಡ್ತಾರೆ ಅಷ್ಟೇ. ಅಲ್ಲಿ ಸರ್ಕಾರ ದೇವ್ರನ್ನ ಹೇಳ್ತೀವಿ, ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮೊದಲಿದ್ದಿದ್ದ ಸರ್ಕಾರನೇ ಬೇರೆ, ಈಗಿದ್ದಿದ್ದ ಸರ್ಕಾರ ಬರ್ತಾರ ಜನ ಬರೀ ಕಿತ್ಲಾಡ್ಕೊಂಡು ಸಾಯ್ತವ್ರೆ, ಬಡವ ಜನನ ಲೂಟಿ ಮಾಡ್ತಾರೆ ಅಷ್ಟೇ.
ಏನ್ ಹೇಳ್ತೀರಿ ಸರ್ಕಾರಕ್ಕೆ ಸರ್?
ಇಡೀ BBMP ದುಡ್ಡು ಕಾಸೆಲ್ಲ ತಗೊಂಡು ಲೂಟಿ ಮಾಡ್ತಾವ್ರೆ. ಯಾವುದು ದುಡ್ಡು ಯಾವುದು ಬೆಂಗಳೂರು ಕೆಲಸನೂ ಆಗಿಲ್ಲ. ಈ ಕಡೆ ಆಟೋದವ್ರಿಗೆ ಕ್ಯಾಬ್ನವ್ರಿಗೆ ಫುಲ್ಲು ಹೋಯ್ತು ಈ ಸರಿ ಬಾಡಿಗೆ. ನೋಡು, ಬೆಳಗ್ಗಿಂದ ಬಾಡಿಗೆ 200 ರೂಪಾಯಿ ಮಾಡೋಕ್ಕಾಗಿಲ್ಲ. ಏನು ಮಾಡ್ಬೇಕು ಸರ್ ನಾವು? ಭವಿಷ್ಯದ ಏನೇನಿಲ್ಲ.
ಅಥವಾ ಅಭಿವೃದ್ಧಿ ಕೆಲಸಗಳು
ಈ ಆಟೋದವ್ರು ಹಾಕೊಂಡಿದ್ದರು, ಈ ಕ್ಯಾಬ್ನವರು ಇವರೆಲ್ಲ ಏನಿಲ್ಲ ನೇಣಾಕೊಂಡು ಸಾಯ್ಬೇಕಷ್ಟೇ.
ನೇಣು ಹಾಕೊಂಡ್ ಬಿಟ್ಟರೆ ನೇನೂ ಇಲ್ಲ, ಜೀವನ ಮಾಡೋಕ್ಕಾಗತ್ತಲ್ಲ. ಬೆಂಗಳೂರಲ್ಲಿ ಯಾರ್ಯಾರೋ ಎಲ್ಲಿಂದ ಬಂದು ಇವತ್ತು ಓಲಾ ಊಬರು ರ್ಯಾಪಿಡ್ ಮಾಡ್ತಾವ್ರೆ, ಬೈಕಲ್ಲಿ ರ್ಯಾಪಿಡ್ ಕೊಟ್ಟವ್ರೆ. ಆಟೋದವ್ರು ಏನು ಸಂಪಾದನೆ ಮಾಡೋದು ಸರ್?
ಈಗ ಆಟೋದವರ ಬಾಡಿಗೆಯನ್ನು ರ್ಯಾಪಿಡೋದವರು ತೆಗಿತಿದ್ದಾರೆ.
ಹಾಂ, ಬೈಕಲ್ಲಿ ತೆಗಿತಾವ್ರೆ ಸರ್. ಇವತ್ತು ಲೇಡೀಸ್ ಬಂದರೆ ಬೈಕಲ್ಲೇ ಹೋಗ್ತಾರೆ, ಆಟೋದಲ್ಲಿ ಬರ್ತಾ ಇಲ್ಲ, ಹತ್ತಾ ಇಲ್ಲ. ಇಲ್ಲ ಬಸ್ ಫ್ರೀ ಬಿಟ್ಟವ್ರೆ, ಯಾರು ಹತ್ತುತ್ತಾರೆ ಆಟೋಕ್ಕೆ? ಜೀವನ ಮಾಡೋದು ಹೆಂಗೆ?
ಆಟೋದವರು
ಹೆಂಡ್ತಿ ಮಕ್ಕಳು ಸಾಕೋದು ಹೆಂಗೆ? ಬಡವರು ದೀನದಲಿತರೆಲ್ಲ ಬದುಕೋದು ಹೆಂಗೆ ಸರ್?
ಏನು ಹೇಳ್ತೀರಿ siddaramaiah ಅವರಿಗೆ?
siddaramaiah ಮೊದಲು ಓಸು ಇದರಲ್ಲೇ ಚೆನ್ನಾಗಿ ಮಾಡಿದ್ರು. ಈ ಸರಿ ಸರ್ಕಾರದಲ್ಲಿ ಏನೂ ಮಾಡಿಲ್ಲ, ಅಭಿವೃದ್ಧಿ ಏನೂ ಆಗಿಲ್ಲ.
ಏನು
ಎಲ್ಲ 5 ಗ್ಯಾರಂಟಿ ಕೊಟ್ಬಿಟ್ಟು ಆ 5 ಗ್ಯಾರಂಟಿನ ಇದ್ರಲ್ಲಿ ಹೊಡ್ಕೊಂಡು ಚೆನ್ನಾಗಿ ಲೂಟಿ ಮಾಡ್ತವ್ರೆ. ಬಡವ್ರ ಬಗ್ಗರನ್ನ ಯಾರನ್ನೂ ಉದ್ಧಾರ ಮಾಡಿಲ್ಲ.
ಈಗ ಒಂದ್ ಕಡೆಯಿಂದ ಗ್ಯಾರಂಟಿ ಯೋಜನೆ ಇಲ್ಲ, ಇನ್ನೊಂದ್ ಕಡೆಯಿಂದ ನೋಡೋದಾದ್ರೆ ರಾಜ್ಯದಲ್ಲಿ ನಡೀತಿರುವಂತಹ ಅಹಿತಕರ ಘಟನೆ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಐದು ಕನ್ನಡ ಏನು ಎಲ್ಲಿ ನೋಡಿದ್ರು ಕೊಲೆ ಸುಲಿಗೆ ಜಾಸ್ತಿ ಆಗೋಯ್ತು. ಈ ಸರ್ಕಾರ ಬಂದ ಮೇಲೆ ಎಲ್ಲಿ ನೋಡ್ರು ಮಲ್ಡ್ರು ರೇಪು ಬರೇ ಇದೇ ಆಗೋಯ್ತಲ್ಲ. ಎಲ್ಲಿ ಇದು ಮಾಡ್ತಾರೆ ಇವರು?
ಈಗ ನೋಡಿದ್ರೆ ದನದ ಕೆಚ್ಚಲನ್ನು ಕಡಿತಾರೆ. ಅದು ಸ್ವಲ್ಪ ಅಂದ್ರೆ ಚಾಮರಾಜಪೇಟೆಯಲ್ಲಿ ಮೊನ್ನೆ ಆದದ್ದು ದನದ ಕೆಚ್ಚಲು.
ಹಾಂ, ಮೊನ್ನೆ ನೋಡು ಪಾಪ ಹಸುದು ಕೆಚ್ಚಲು ಕುಯ್ದವ್ರು ಅಂದರೆ ಅವ್ರಿಗೇನು ನ್ಯಾಯನೀತಿ ಧರ್ಮ ಅನ್ನೋದು ಇಲ್ವ ಅವ್ರಿಗೆ?
ನಿನ್ನೆ ಎಲ್ಲ ಅದು ಸ್ವಲ್ಪ ಹಸಿ ಹಸಿ ಇರ್ಬೇಕಾದ್ರೇನೆ ಮೈಸೂರಲ್ಲಿ ಇನ್ನೊಂದು ದನದ ಬಾಲ ಕಡಿತಾರೆ ದೇವಸ್ಥಾನಕ್ಕೆ ಬಿಟ್ಟದ್ದು.
ಇವೆಲ್ಲ ಎಲ್ಲ ರಾಜಕೀಯದಲ್ಲಿ ಎಲ್ಲ ಲೂಸ್ ಬಿಟ್ಬಿಟ್ಟವ್ರೆ ಸರ್. ಸರಿಯಾಗಿ ಪೊಲೀಸು ಇದಿಲ್ಲ, ಗೃಹ ಮಂತ್ರಿ ಪರಮೇಶ್ವರ್ ಏನಕ್ಕೂ ಲಾಯಕ್ಕಿಲ್ಲ.
ಆದ್ರೆ ಗೃಹ ಮಂತ್ರಿ ಪರಮೇಶ್ವರ್ ಅವರು ಹೇಳ್ತಾರೆ ದನದ ಕೆಚ್ಚಲನ್ನು ಕಡ್ದವ ಮಾನಸಿಕ ಅಸ್ವಸ್ಥ ಅಂತ ಹೇಳಿ.
ಮಾನಸಿಕ ಅಸ್ವಸ್ಥ ಅಂತಂದರೆ ಮಾನಸಿಕ ಅಸ್ವಸ್ಥ ಹೋಗ್ಬಿಟ್ಟು ಯಾರನ್ನ ಕೆಚ್ಚಲೆ ಕುಯ್ತಾನ? ಮಾನಸಿಕ ಅಸ್ವಸ್ಥನೇ ಎಲ್ಲನ ಬೀಳ್ತಾನೆ, ಎಲ್ಲನ ಸಾಯ್ತಾನೆ, ಎಲ್ಲನ ಇದು ಮಾಡ್ತಾನೆ. ಅದು ಬಿಟ್ಬಿಟ್ಟು ಮಾನಸಿಕ ಅಸ್ವಸ್ಥ ಹೋಗಿ ಕೆಚ್ಚಲೆ ಹಂಗೆ ಕುಯ್ತಾನೆ?
ಇವರ ಹೇಳಿಕೆಗಳ ಬಗ್ಗೆ ಏನ್ ಹೇಳ್ತೀರಿ? ಗೃಹ
ಇವರೆಲ್ಲ ಹೇಳಿಕೆದೆಲ್ಲ ಬರೇ ಸುಳ್ಳು ಸುಳ್ಳು ಸರ್. ಇವರೆಲ್ಲ ಏನು ಕೆಲಸ ಮಾಡಲ್ಲ, ಏನು ಅಭಿವೃದ್ಧಿ ಮಾಡಲ್ಲ. ಬೆಂಗಳೂರಲ್ಲಿ ಎಲ್ಲೂ ಅಭಿವೃದ್ಧಿ ಆಗಿಲ್ಲ. ಬರೇ ಇವರೆಲ್ಲ ದುಡ್ಡು ಹೊಡೆದು ಲೂಟಿ ಹೊಡೆದು ಅವ್ರ ಸಂಪಾದನೆಗಳನ್ನು ಮಾಡ್ತಾರೆ. DK Shivakumar IT ದಾಳಿ ಆಯಿತು, ಈಗ ಅದೆಲ್ಲ ದುಡ್ಡು ಖಾಲಿ ಆಗೈತೆ. ಈಗ ಅದು ಸಂಪಾದನೆ ಮಾಡ್ಕೊಬೇಕು, ಮಾಡ್ತಾವ್ರಷ್ಟೇ.
ಮಾಡ್ತಿದ್ದಾರೆ ಅಂತ ಏನ್
ಹಾಂ, ಮಾಡ್ಕೊಂತವ್ರಷ್ಟೇ. ಸುಮ್ಮನೆ ಅಭಿವೃದ್ಧಿ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಲೂಟಿ ಹೊಡಿತಾವ್ರು ಅಷ್ಟೇ, ಇನ್ನೇನು ಮಾಡ್ತಾಯಿಲ್ಲ. ಎಲ್ಲಿ ಸಾರ್, ಎಲ್ಲಿ ಏನು ಮಾಡ್ತಾರೆ ಗ್ರ್ಯಾಂಡ್ ಬೆಂಗಳೂರು ಏನು ಮಾಡ್ತಾರೆ ನೋಡಿದ್ರೆ ಬೆಂಗಳೂರು ಸಿಟೀಲಿ ಯಾರು ರೋಡ್ಗೆ ಹೋಗೋ ಎಲ್ಲ ಅಗ್ದು ಅಗ್ದು ಮೋರಿ ಮಾಡಿಕ್ಕವ್ರೆ.
ಕೊನೆಯದಾಗಿ ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಏನು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದು ನಮಗೆ ಹೋದ ಸರಿ ಇದ್ದಿದ್ದ ಸರ್ಕಾರ BJP ಸರ್ಕಾರದಲ್ಲೇ ಒಂದು ಸ್ವಲ್ಪ ಕೆಲಸಗಳಾಗಿದ್ದು. ಈ ಸರಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಕೆಲಸ ಮಾಡಿಲ್ಲ. ಈ 5 ಗ್ಯಾರಂಟಿ ಕೊಡ್ತಾರಲ್ಲ, 5 ಗ್ಯಾರಂಟಿ ಏನಕ್ಕೂ ಲಾಯಕ್ಕಿಲ್ಲ. ಇಲ್ಲಿ 2000 ರೂಪಾಯಿ ಕೊಡ್ತಾವ್ರೆ, ಅಲ್ಲಿ ಗಂಡಸ ಹತ್ರ ಕಿತ್ಕೊಂತವ್ರೆ. ಈ ಬಾರಲ್ಲಿ ಜಾಸ್ತಿ ಮಾಡಿಕ್ಕೋದ್ರು, ಎಲ್ಲ ಬಿಲ್ಲು ಜಾಸ್ತಿ ಮಾಡಿಕ್ಕವ್ರೆ, ತರಕಾರಿಯಿಂದ ಹಿಡ್ದು ಹಾಂ ಜಾಸ್ತಿ ಮಾಡಿಕ್ಕವ್ರೆ.
ಹಾಲಿಂದ ಆಲ್ಕೋಹಾಲ್ ತನಕ ಜಾಸ್ತಿ
ಏನು ಗ್ರ್ಯಾಂಡ್ ಬೆಂಗಳೂರು ಮಾಡ್ತಾರೆ ಇವರು? ಮಾಡಿ ಏನು ಮಾಡ್ತಾವ್ರೆ? ಇಲ್ಲಿ 2000 ರೂಪಾಯಿ ಕೊಡ್ತಾವ್ರೆ, ಅದರಲ್ಲಿ ಕಿತ್ತು ಇದರಲ್ಲಿ ಇದು ಕೊಡ್ತಾವ್ರೆ ಅಷ್ಟೇ.
ಜನನ ಉದ್ಧಾರ ಮಾಡ್ತಾಯಿಲ್ಲ, ಜನನ ಹಾಳು ಮಾಡ್ತಾರೆ ಹೊರತು ಇವ್ರು ಏನು ಉದ್ಧಾರ ಮಾಡ್ತಾಯಿಲ್ಲ ಜನನ ಬೆಂಗಳೂರಲ್ಲಿ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ರಕ್ಕೇಗೌಡ ಅಂತ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು 2 ವರ್ಷ ಆಗ್ತಾ ಬಂತು.
ಹೌದೌದು ಸರ್,
ಎಲ್ಲರಿಗೂ ಫ್ರೀ ಅಂತೇಳಿ ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ರು.
ಹೌದೌದು.
ಎಲ್ಲ ಯೋಜನೆ ಸಿಗ್ತಿದೆಯಾ ಸರ್ ಈಗ?
ದಯವಿಟ್ಟು ಇಲ್ಲ ಸರ್. ಯಾಕೆ ಅಂತಂದರೆ ಈ ಸರ್ಕಾರ ಬಂದು ಇನ್ನು ನಮ್ಮ ರ್ಯಾಪಿಡೋ, ಓಲಾ, ಈ ಸ್ಕೂಟ್ರುಗಳ್ನೆಲ್ಲ ಬಿಟ್ಟು ನಮ್ಮ ಆಟೋಗಳು ಭಾಳ ತೊಂದರೆ ಕೊಡ್ತಾ ಇದ್ದಾರೆ. Plus free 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 ಅಂದ್ಬಿಟ್ಟು ಯಾವುದೂ ಗ್ಯಾರಂಟಿ ಕೊಡ್ತಾ ಇಲ್ಲ ಇವರು. ಈಗ ನೋಡಿ 2 ತಿಂಗಳು ಬಿಟ್ಟಿದ್ದಾರೆ, ಬಿಟ್ಟು ಬಿಟ್ಟು ಈಗ ಫುಲ್ ಸ್ಟಾಪ್ ಮಾಡಿದ್ದಾರೆ. ಯಾರಿಗೂ ಬರ್ತಾನೂ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಇವರು ಫ್ರೀ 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 ಅಂದ್ಬಿಟ್ಟು ಎಲ್ಲ ನಿಲ್ಲಿಸ್ಬಿಟ್ಟು ನೆಮ್ಮದಿಯಾಗಿ ನಮ್ಗೆ ನಿಧಾನ ಬಿಟ್ಟರೆ ಜನಗಳು ಹೆಂಗೆ ಉದ್ಧಾರ ಆಗ್ತಾರೆ ನೋಡಿ. ಇವಾಗ ಇಷ್ಟೆಲ್ಲ ಮಾಡಿ ಯಾವುದೋ ನಮ್ಮ ರೋಡ್ಗಳು ನೋಡಿ, ಇದೇ ರಾಮಣ್ಣ ಯಾವುದೂ ಇಲ್ಲ ಸರ್, ಖಂಡಿತ.
ಈಗ ಮಹಿಳೆಯರಿಗೆ ಅಂತೇಳಿ ಬಸ್ ಫ್ರೀ ಬಿಟ್ಟಿದ್ರು.
ಹೌದೌದು
ಪುರುಷರಿಗೆ ನೋಡಿದ್ರೆ 15% ಟಿಕೆಟ್ ದರ ಏರಿ.
ಹೌದೌದು ಹೌದು ಸರ್. ಅದಕ್ಕೆ ಅಂದರೆ ಈಗ ಫ್ರೀ ಬಿಟ್ಟಿದ್ದಾರೆ ಅಂದ್ಬಿಟ್ಟು ನಾವು ದುಡ್ಡು ಕೊಟ್ಟು ಹೋಗ್ತೀವಿ, ನಮ್ಗೆ ಸೀಟ್ಗಳೇ ಸಿಗಲ್ಲ ಅಲ್ಲಿ. ಹಾಂ, ಅವ್ರು ಆರಾಮಾಗಿ ಫ್ರೀಯಾಗಿ ಹೋಗ್ತಾ ಇರ್ತಾರೆ, ನಾವು ಸೀಟ್ ನಿಂತ್ಕೊಂಡು ನಿಂತಿರ್ಬೇಕು ನಾವು. ಎಲ್ಲ ಬರೀ ಮೋಸ ಸರ್, ಸುಳ್ಳು ಯಾವುದು. ದಯವಿಟ್ಟು ಎಲ್ಲ ನಿಲ್ಲಿಸ್ಬಿಟ್ಟು ನೆಮ್ಮದಿಯಾಗಿ ಅವ್ರು ಇದು ಮಾಡಿದ್ರೆ ಕೆಲಸಗಳನ್ನ ಆಗ್ತವೆ, ಎಲ್ಲ ಆಗ್ತವೆ. ಇವರೆಲ್ಲ ಸುಮ್ಮನೆ ಡೂಬ್ ಬೆಳಗ್ಗೆಗಳು ಎಲ್ಲ ಏನು ಹೇಳ್ಕೊಳೋದಿಲ್ಲ, ಸುಮ್ಮನೆ
ಸರ್, ನೀವೀಗ ಆಟೋ ಡ್ರೈವರ್ ಆಗಿ ಬೆಂಗಳೂರಲ್ಲಿ ಎಲ್ಲ ಕಡೆ ಓಡಾಡ್ತೀರಿ, ರಸ್ತೆ ಎಲ್ಲ ಯಾವ ಥರ ಇದೆ?
ಓಡಾಡ್ತೀವಿ ಸರ್. ಸರ್ ರಸ್ತೆ ಹೇಳೋಕ್ಕಾಗಲ್ಲ. ಇಲ್ಲೇ ನೋಡಿ, ಅವರು ಈಗ 2 ವರ್ಷದಿಂದ ಬಂದಾಗಿಂದ ಒಂದು ಟಾರ್ಗಳು ಹಾಕಿಲ್ಲ ಅವರು, ಏನು ಹಾಕಿಲ್ಲ. ರೋಡ್ಗಳಿಗೆ ಅಟಚೇ ಇಲ್ಲ, ಅವ್ರು ಬಂದು ನೋಡ್ತಾನೆ ಇಲ್ಲ, ಅವರು ತಿರುಗೂ ನೋಡ್ತಾ ಇಲ್ಲ. ಆ ದಿವಾನ ಎದ್ದೋಗ್ಬಿಟ್ಟಿದೆ ಆ ರೋಡು. ಹಾಂ, ಇವರಿಬ್ಬ ಈ ಸರ್ಕಾರ
ಈಗ ನೋಡೋದಾದ್ರೆ ಎಲೆಕ್ಷನ್ ಟೈಮಲ್ಲಿ ಎಲ್ಲ ಗ್ಯಾರಂಟಿ, ಎಲ್ಲರಿಗೂ ಫ್ರೀ.
ಫ್ರೀ ಹಾಂ
ಈಗ ನೋಡೋದಾದ್ರೆ ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕ ರೇಟ್ ಜಾಸ್ತಿ.
ರೇಟ್ ಜಾಸ್ತಿ ಸರ್. 1 ರೂಪಾಯಿ 2, ಮೊನ್ನೆ ನೋಡಿ 5 ರೂಪಾಯಿ ಜಾಸ್ತಿ. ಪ್ರತಿಯೊಂದು ಇವ್ರು ನೋಡಿ ಒಂದು 2,000 ರೂಪಾಯಿ ಕೊಟ್ಬಿಟ್ಟು 16,000 ಕಿತ್ಕೊಂತ ಇದ್ದಾರೆ ಇವಾಗ. ಈಗ 2,000 ಕೊಡ್ತಿದ್ರೆ ಈಗ ಎಣ್ಣೆ ಬೆಲೆ ಜಾಸ್ತಿ, ತರಕಾರಿ ಬೆಲೆ ಎಲ್ಲ ಪ್ರತಿಯೊಂದು ಬೆಲೆನೇ ಇವ್ರು 2,000 ಅಂತ ಹೇಳ್ಬಿಟ್ಟು ಇವಾಗ 2ಕ್ಕೆ 15,000 ರೂಪಾಯಿ ಇವರು ಒಬ್ಬರ ಹತ್ರ ವಸೂಲು ಮಾಡ್ತಾ ಇದ್ದಾರೆ. ಆ ಥರ ರೀತಿ ಆಗಿದೆ ಇವರು. ಸುಮ್ಮನೆ ವೇಸ್ಟ್ ಈ ಸರ್ಕಾರಗಳಿಗೆಲ್ಲ ಪ್ರಯೋಜನವಿಲ್ಲ, ಏನು ಪ್ರಯೋಜನ ಇಲ್ಲ. ಮಾಡಂಗಿದ್ರೆ ಕರೆಕ್ಟಾಗಿ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಇರಬೇಕು ಅಷ್ಟೇ.
ಏನು ಹೇಳ್ತೀರಿ siddaramaiah ಅವ್ರಿಗೆ?
ದಯವಿಟ್ಟು ಸಿದ್ದರಾಮಣ್ಣವರೇ, ದಯವಿಟ್ಟು ನಿಮ್ಮ ಕೈ ಮುಗಿತೀವಿ, ದಯವಿಟ್ಟು ಎಲ್ಲ ಇಳೀರಿ, ಇಲ್ಲ ಇವೆಲ್ಲ ನಿಲ್ಲಿಸ್ಬಿಟ್ಟು ನೆಮ್ಮದಿಯಾಗಿ ಇದು ಮಾಡಿ. ದಯವಿಟ್ಟು ನಮ್ಮ ಆಟೋ ಡ್ರೈವರ್ಗೆ ರ್ಯಾಪಿಡೋ ಇವೆಲ್ಲ ಬಿಟ್ಬಿಟ್ಟು ಸುಮ್ಮನೆ ರಾಮಲಿಂಗ ರೆಡ್ಡಿ ಅವ್ರು ಹೇಳ್ತಾರೆ ಇವೆಲ್ಲ ಸುಳ್ಳು ಅಂದರೆ ಸುಳ್ಳು. ಅವ್ರು ಹೇಳಿದ್ರೆ ಎಲ್ಲ ಇದು ಮಾಡ್ತೀವಿ ಅಂತ ಹೇಳ್ತಾರೆ, ಎಲ್ಲ ಯಾವುದೂ ಇಲ್ಲ. ಅವ್ರ ಹತ್ರ ಲಂಚ ಇಸ್ಕೊಂಡು ತಿಂದು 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 ಈಗ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನೋಡಿ 1 ಅವರಿಂದ ಇಲ್ಲಿ ಕೂತಿದ್ದೀನಿ, ಒಂದು ಬಾಡಿಗೆ ಇಲ್ಲ. ಈ ರ್ಯಾಪಿಡೋಲ್ಲಿ ಎಲ್ಲ ಸ್ಕೂಟ್ರುಗಳ್ಗೆ ಹೋಗ್ತಾ ಇರ್ತವೆ. ನೀವು ಆ ಸ್ಕೂಟ್ರುಗಳು ನಿಲ್ಲಿಸಿ ವೈಟ್ ಬೋರ್ಡ್ ಅಲ್ವಾ ಅದು, ಇನ್ನು ನಮ್ಮನ್ನು ವೈಟ್ ಮಾಡಿ ಬೋರ್ಡ್ ಕೊಟ್ಟರೆ ನಾವು ಹೊಡ್ಕೊತಾ ಇರ್ತೀವಿ. ರಾಮಲಿಂಗ ರೆಡ್ಡಿ ಅವ್ರಿಗೂ ಅಥವಾ DK Shivakumar ಅವ್ರಿಗೆ, ಈ ನಮ್ಮ ಮುಖ್ಯಮಂತ್ರಿ ಅವ್ರಿಗೆ ದಯವಿಟ್ಟು ಅವ್ರಿಗೆ ಕಳಕಳಿ ಪ್ರಾರ್ಥನೆ ಅಷ್ಟೇ.
ಈಗ ರ್ಯಾಪಿಡೋ ನಿಲ್ಲಿಸಬೇಕು ಅಂತೇಳಿ ರಾಮಲಿಂಗಾರೆಡ್ಡಿ ಅವರಿಗೆ ಆಟೋದವರೆಲ್ಲ ಹೋಗಿ ಪ್ರತಿಭಟನೆ ಮಾಡಿದ್ರು, ಮನವಿ ಕೊಟ್ಟರು.
ಅವ್ರು ಸುಮ್ಮನೆ ಹೇಳ್ಕೊಳೋದು ಅಷ್ಟೇ ಸರ್, ಅವ್ರು ಹೇಳಿ ಕಳಿಸ್ತಾರೆ ಅಷ್ಟೇ, ಏನೂ ಮಾಡೋದಿಲ್ಲ ಅವರು. ಸುಮ್ಮನೆ ಇವ ಏನೋ ಒಂದು ನಾವು ಹಿಂದೆಗಡೆ ಒಂಥರ ಈ ಅದೆಲ್ಲ ಹೇಳೋದು ಬೇಡ ಬಿಡಿ, ಆ ಥರ ಇವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಏನು ಪ್ರಯೋಜನ ಏನಿಲ್ಲ ಸರ್. ಇವರೆಲ್ಲ ಸುಮ್ಮನೆ ಡೂಪಳಕೆ ಅಷ್ಟೇ. ಇವ್ರು ಹೇಳ್ಕೊಳೋದು ಎಲೆಕ್ಷನ್ ಗೆಲ್ಲವರೆಗೂ ಮಾಡ್ತಾರೆ, ಹಂಗೆ ಹಿಂಗೆ ಅಂತ ಎರಡು ಕಂತ ಒಂದು ಕಂತ ಹಾಕ್ಬಿಡ್ತಾರೆ ಎಲೆಕ್ಷನ್ ಬಂದ ತಕ್ಷಣ. ಆಮೇಲೆ ಯಾವುದೂ ಇಲ್ಲ, ಇದೇ ಟುಸ್ಸೆ ಇದೇ ಪುಸ್ಸೆ ಸಾರ್. ಇವರೆಲ್ಲ ಬರೀ ಡೂಪಳಕೆನೇ ಇವರು. ಅವ್ರಿಗೂ ಹಾಕ್ಬಿಡಲ್ಲ, ಇವ್ರಿಗೂ ಹಾಕ್ಬಿಡಲ್ಲ, ಸಿದ್ದರಾಮಣ್ಣ ಕೊಡೋದು ಇಲ್ಲ. ಹಾಂ, ಈಗ ಅವ್ರವ್ರನ್ನೇ ಎತ್ತಿಕ್ಬಿಟ್ಟಿರ್ತಾರೆ ಸುಮ್ಮನೆ. ಇವರೆಲ್ಲ ಅವ್ರವರೇ ಕಿತ್ತಾಡ್ಕೊಂಡು ಅವ್ರವರೇ ಇದು ಮಾಡ್ಕೊಬೇಕಷ್ಟೇ. ಇನ್ನು ನೋಡಿ, ಜನಸಂದಣಿಗೆ ಜನಗಳಿಗೇನು ಒಳ್ಳೇದಂತೂ ಮಾಡೋಕ್ಕಾಗಲ್ಲ ಇವರು. ಯಾರಾದ್ರೂ ಏನು ಸಾರ್ ಕೆಲಸ ಮಾಡ್ಬೇಕು, ಇವ್ರೇನೋ ಕೆಲಸ ಮಾಡ್ತಾಯಿದಾರ? ಯಾವುದು ಕೆಲಸ ಮಾಡ್ತಾಯಿಲ್ಲ ಸುಮ್ಮನೆ. ಈಗ ನೋಡಿ ನಮ್ಮ ಆಟೋ ಡ್ರೈವರ್ ನೋಡಿ, ಪ್ರತಿಯೊಬ್ಬರದ್ದು ನೋಡಿ ರೇಟ್ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ. ಯಾವುದು ಇವ್ರು ಮಾಡಲ್ಲ, ಸುಮ್ಮನೆ ಅವ್ರು ಇವ್ರಂತ ಕಿತ್ತಾಡ್ ಸಾಯ್ತಾರೆ ಅಷ್ಟೇ. ಹಿಂದೆ ಯಾರನ್ನೋ ಒಬ್ಬರಲ್ಲಿ ಈಗ siddaramaiah ಮಾಡಿದ್ರೆ ಏನಂತ ಕೆಲಸ ಮಾಡಿದ್ರೆ ಅಂತ ಹೇಳಿ ಹೋಗಲಿ. ಹಾಂ, ಮೊನ್ನೆಲ್ಲ ರೇಟ್ ಜಾಸ್ತಿ, ಈಗ ಕುಡಿಯೋ ಎಣ್ಣೆಗಳಿಗೂ ಜಾಸ್ತಿ, ಪ್ರತಿಯೊಂದಕ್ಕೂ ಜಾಸ್ತಿ ಸರ್. ಇವರೆಲ್ಲ ಏನು ಸುಮ್ಮನೆ ಕಿತ್ತಾಡ್ಕೊಂಡು ಸಾಯ್ತಾರೆ ಹೊರತು ಸಿದ್ದರಾಮಣ್ಣ ಬಿಡಲ್ಲ, DK ಆಗಲ್ಲ. ಹಾಂ, ಇದು ಇಷ್ಟೇ, ಪ್ರಯೋಜನವಿಲ್ಲ. ಈಗ ಅವ್ರು ಬಿಡಲ್ಲ, ಇವ್ರು ಆಗಲ್ಲ. ಹಾಂ, ಆಗಲ್ಲ, ಇದಂತೂ ಖಂಡಿತ.
ಆಗಲ್ಲ ಅದೇ.
ಈಗ 3-4 ಸರಿ ಅವರೇ ಹಾಕ್ಬೇಕಾ? ಇವ್ರನ್ನ ಬಿಡ್ಲಿ ಬಿಡಲಿ ಹೇಳಿ. ಹಾಂ, ಇವರು ಬಿಡಲ್ಲ, ಅವರು ಇವ್ರು ಕೊಡಲ್ಲ ಅನ್ನಂಗೆ ಆಗಿದೆ ಅಷ್ಟೇ. ಹಾಂ, ಕಷ್ಟಪಡ್ತಾ ಇರ್ಬೇಕಷ್ಟೇ, ನಾವು ಸಾಯ್ತಾ ಇರ್ಬೇಕಷ್ಟೇ.
ಹಾಗೆ ಇದರ ಮಧ್ಯೆ ಜನಸಾಮಾನ್ಯ ಕಷ್ಟ ಪಡ್ತಿದ್ದಾರೆ.
ಇವರು ಆಟೋದು ಆಡ್ತಾರೆ, ಚೆನ್ನಾಗಿರ್ತಾರೆ, ಹಾಸಿಗೆ ಮೇಲೆ ಮನೆಗಿರ್ತಾರೆ, ಚೆನ್ನಾಗಿರ್ತಾರೆ. ನಾವಿಲ್ಲಿ ಒದ್ದಾಡ್ತಾ ಇರ್ಬೇಕಷ್ಟೇ. ಪ್ರಯೋಜನ ಏನು ಪ್ರಯೋಜನ ಇಲ್ಲ ಇವರು. ಸುಮ್ಮನೆ ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಅಂತ ಹೇಳ್ಕೊಳಕ್ಕೆ ನಮಗೂ ಏನೂ ಇಲ್ಲ. ಒಳ್ಳೆ ಮುಖ್ಯಮಂತ್ರಿ ಬರಬೇಕು, ಒಳ್ಳೆ ಜನಸಂದಣಿಕೆಲ್ಲ ಚೆನ್ನಾಗಿ ನಮ್ಮ ಕರ್ನಾಟಕ ಆಳೋ ರೀತಿಲಿ ಇರಬೇಕು. ಇವ್ರು ಏನಿಲ್ಲ, ಸುಮ್ಮನೆ ಹೋಗ್ತಾ ಇರ್ತಾರೆ ಅಷ್ಟೇ. ಈಗ ನೋಡಿ, ಅವ್ರು ಬರಬೇಕಾದ್ರೆ ರೋಡೆಲ್ಲ ಸ್ಟಾಪ್ ಮಾಡಿಬಿಡ್ತಾ ಇರ್ತಾರೆ. ನಾವು ಹೋದರೆ ಅರ್ಧ ಗಂಟೆ ಅರ್ಧ ಅರ್ಧ ಗಂಟೆಗಳು ಟ್ರಾಫಿಕ್ಗಳು, ಈ ಗುಂಡಿಗಳು ಅರ್ಧ ರಿಪೇರಿನೇ ಆಗೋತಾವೆ ನಮಗೆ. ಹಾಂ, ಕೇಳೋರಿಲ್ಲ ಹೇಳೋರು ಸುಮ್ಮನೆ ಏನೋ ಎಲ್ಲಾನ ಒಂದು ರೋಡ್ಗಳು ನೋಡಿ, ಇಂಥ ರೋಡ್ ಚೆನ್ನಾಗಿದೆ ಅಂತ ವೀಡಿಯೋ ಮಾಡಿ ತೋರಿಸಿ. ಹಾಂ, ನೀವು ಇನ್ನೊಂದು ಕೆಲಸ ಮಾಡಿ ಸರ್, ಎಲ್ಲ ವೀಡಿಯೋ ಮಾಡಿಬಿಟ್ಟು ರೋಡ ಸಿದ್ದರಾಮಣ್ಣ ಕಳಿಸ್ಬಿಡಿ, ನಂಬರ್ ಇದ್ದರೆ ಅವ್ರಿಗೆ ಅವರೇ ಅರ್ಥ ಮಾಡ್ಕೊಬೇಕಷ್ಟೆ.
ಸರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.